ಅಲ್ಲ ಕಣ್ಪಾಪ, ಹೊಲ ಮಾಡೋಕ್ಕೆ ಬಿಡಲ್ಲ ಅಂತಾಳೆ ನಿಮ್ಮ ಅಜ್ಜಿ, ಆ ಕೆಂಚಜ್ಜಿ. ಬಿಡಲ್ಲ ನಂದು ಹೊಲ ಅಂತ ಹೇಳಿ ಹಂಗೆ ಭಯೋ ಭಯ ಮಾಡ್ತಾಳೆ. ಬಿಡ್ಲಿಲ್ಲಪ್ಪ. ಹೊಲ ಗೇಸನ ಅಂತ ಹೇಳಿ ನಿಮ್ಮ ಮಾಮನ್ನ, ಶಂಕ್ರಿ ಮಾಮನ್ನ ಕರ್ಕೊಂಡೋಗಿದ್ದೆ. ಬಿಡ್ಲಿಲ್ಲ, ಹಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ಲು.
ಯಾಕಂತೆ? ನಮಗೆ ಅಧಿಕಾರ ಐತೆ ಅಂತ ಹೇಳ್ಬೇಕಾಗಿತ್ತು. ಅದು ನಮ್ಮ ತಾತಂದು. ನಮ್ಗೆ ಅಧಿಕಾರ ಐತೆ ಅಂತ ಹೇಳಿ ನೀನು ಮಾತಾಡಿದ್ರೆ ನಡೆಯೋದು. ಎಲ್ಲರಿಗೂ ಹೆಣ್ಮಕ್ಳಿಗೆ ಈಗ ಭಾಗ ಐತೆ, ಭಾಗ ಐತೆ ಅಂದಮೇಲೆ ಏನು ಮಾತಾಡಂಗಿಲ್ಲ. ಹೋಗಿ ಕಂಪ್ಲೇಂಟ್ ಕೊಡೋಣ ನಡಿಯಮ್ಮ, ಹೇಳ್ತೀನಿ. ಓ, ಏನೋ ತಿಳ್ಕೊಬಿಟ್ಟವ್ರೆ.
ನಾನು ಏನೋ ಬಿಡತ್ತ ಅಂತ ಸುಮ್ಮನೆ ಬಂದಿದ್ದೀನಿ. ಏ, ನನಗೆ ಬಿಡ್ಲಿಲ್ಲಪ್ಪ. ಹೆಂಗೆ ಆಡಿದ್ಲು, ಹಂಗೆ ಹಿಡ್ಕೊಂಡು ಒಯ್ಯಕ್ಕೆ ಬತ್ತೈತೆ. ಹೇಳು, ಅವರು ಇಲ್ಲದ್ದು ಹೇಳ್ಕೊಡ್ತಾರೆ, ಆದ್ರೆ ಹಂಗೆ ಕೇಳುತ್ತೆ ಆ ಅಜ್ಜಿ. ನೀವು ಹೇಳು ಬರ್ರಿ ಹೋಗಿ ಆ ಅಜ್ಜಿಗೆ. ಅಜ್ಜಿ ಸುಮ್ಮನಿರುವ ಅಮ್ಮಯ್ಯ ಮಾಡ್ಕೊಂಬ್ಲೇಳು ಅಂತೇಳಿ, ಮೊಮ್ಮಕ್ಕಳಂದ್ರೆ ಆಸೆ ಸುಮ್ಕಾಗುತ್ತೆ. ಹೇಳ್ಬಾರ ಮೈತಾ ಹೋಗಿ. ಹ್ಞೂ, ಮನ್ವಿತಾ ನೀನು ಹೋಗ್ಬಾ.
ಆ ಅಜ್ಜಿಗೇನು ಬುದ್ಧಿ ಐತೆ ಇಲ್ವೇ? ಯಾಕಮ್ಮ ಹಂಗಾಡ್ತೈತೆ? ನಮ್ಮನ್ನು ಮಾತಾಡ್ಸಲ್ಲ ಕಣಮ್ಮ. ಅಲ್ಲ ಸಿಬ್ಬಂದಿ ಮಾತಾಡಿಸ್ಲಿಲ್ಲ.
ಹಂಗೆ ಮತ್ತೆ ದಿಮಾಕ್ ಜಾಸ್ತಿ ಸಸ್ ಬಂದಾಗಿಂದ ಅವನು ಬೋಲ್ ದಿಮಾಕ್ ಬಂದೈತಿ. ಆ ಅಮ್ಮನಿಗೆ ಸರಿಯಾಗಿ ಮಾಡಿ ತೋರಿಸ್ಬೇಕಣಲ್ಲ. ಆ ಹೂವಿನ ಗಿಡ ಎಲ್ಲ ಕಿತ್ತೆಸಿಯಾರ ಹೇಳ್ತೀನಿ ಹೋಗಿ. ನಮಗೂ ಅದ್ರ ಭಾಗ ಬರಬೇಕು, ನೀವು ಹೂವಿನ ಗಿಡ ಹಾಕಂಗಿಲ್ಲ ಅಂತ ಕಿತ್ತೆಸಿ ನಡೀರಲ್ಲ ಹೇಳ್ತೀನಿ ಹೋಗಿ.
ಹಂಗೆ ಮಾಡೋರ್ಗೆ, ಹಂಗೆ ಜಂಬ ಮಾಡೋರ್ಗೆ ಹಂಗೆ ಮಾಡಬೇಕು ಸವಿತಾ. ನೀನು ಹಂಗೆ ಮಾಡಿದ್ರೇನೆ ಮತ್ತೆ.
ಹ್ಞೂ ನೋಡು, ನಾವು ಏನೋ ಬಿಡು ಒಳ್ಳೆ ತಂದಿಂದ ಅವ್ರು ಬೆಳ್ಕೊಂಬದ್ದು ಅವ್ರು ಬೆಳ್ಕೊಂಬ್ಲಿ, ನಾವು ಬೆಳ್ಕೊಂಬದ್ ನಾವು ಬೆಳ್ಕೊಂಬಕ್ಕಾಗುತ್ತೆ. ಸುಮ್ಮನೆ ಯಾಕೆ ಗುದ್ದಾಟ ಕಿತ್ತಾಟ ಅಂತೇಳಿ ನಾವೇನೋ ಒಳ್ಳೆ ಮಾತನಾಗ ಅರ್ತ್ಕೊಂಡು ಬಿಡತ್ತ ಅಂತೇಳಿ ನಾವೇನೋ ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿರೋಣ ಅಂತ ನೋಡಿರಿ, ಹಿಂಗೆ ಮಾಡೋದವರು. ಹಾಂ, ಇಂಥವೇ ಮಾಡೋದು ನೋಡು. ಆ ಹೂವಿನ ಗಿಡ ಎಲ್ಲ ಕಿತ್ತೇಸಿ ನಡೀರಿ ಹೋಗಿ, ಹೋಸರು ಹೋಗ ನಡೀರಿ, ನಾಲ್ಕು ಜನ ಹೋಗಿ ಕಿತ್ತೇಸಿಯನ ನಡಿ. ಬೆಳಕರಿ ಎತ್ ಕೋಸು ಕಿತ್ತಾಕ್ ಬರೋಣ ಹೇಳ್ತೀನಿ ಹೋಗಿ. ಓ, ಏನೋ ತಿಳ್ಕೊಂಡವ್ರೆ, ಏನೋ ಸುಮ್ಮನೆ ಆಗ್ಬಿಡ್ತಾರೆ ಇವರು ಅಂತ. ಅಲ್ಲ ನೋಡು, ಹೊಲ ಬಿಟ್ಟಿಲ್ವಲ್ಲ. ಅಬ್ಬಬ್ಬಬ್ಬ, ಅಲ್ಲ ಬೇರೆಯಾಗಿದ್ರೆ ಇನ್ನೂ ಏನು ಪಾಡು. ಅಲ್ಲ ಹೆಣ್ಮಗಳಾಗಿ ಅವು ಅಲ್ಲಿ ಅಧಿಕಾರ ಇಲ್ಲ ಅಂತೇಳಿ ಕಳಿಸೇದಾಳಲ್ಲ, ಅವಳಿಗೆ ಇನ್ನೆಷ್ಟಿರ್ಬೇಡ. ಅದು ಹಿಡ್ಕೊಂಡು ಒಯ್ದ್ಲಂತಲ್ಲಿ ಸವಿತಮ್ಮ ನಿನ್ನ ನಿಮ್ಮ ಅಮ್ಮಯ್ಯ. ನಾನೇ ಬರೋಣ ಅಂತಿದ್ದೆ ಕಂಡಡಪ್ಪಯ್ಯ, ಇಲ್ಲಿ ಹುಡುಗರು ಇಲ್ಲಿ ಇರ್ತವೆ ಅಂತ ಹೇಳೋಗಣ ಅಂತ ಬಂದೆ. ಅದಕ್ಕೆ ಆ ಹುಡುಗರು ಯಾಕಂತೆ ಅಧಿಕಾರ ಇಲ್ವಂತೆ ಅಂತ ನಮ್ಮ ಹುಡುಗರು. ನೋಡ್ ಪಾಪ ಹಿಂಗಂತೂ ನಿಮ್ಮ ಅಜ್ಜಿ ಅಂತ ಹೇಳ್ದೆ. ಅದಕ್ಕೆ ನಡಿಯಮ್ಮ ಹೋಗೋಣ, ಯಾಕೆ ಹ್ಞೂ ನಿನಗೆ ಅಧಿಕಾರ ಐತಿ, ಹೆಣ್ಮಕ್ಳಿಗೂ ಎಲ್ಲ ಅಧಿಕಾರ ಐತೆ ಅಂತೇಳಿ ನಮ್ಮ ಹುಡುಗರು ರೋಚ್ಕೆದ್ಬಿಟ್ಟಾವೆ. ನಮ್ಮ ಹುಡುಗರು ರೋಚ್ಕೆದ್ರೆ ಅಷ್ಟೇನೆ. ಓ ನಮ್ಮ ಯತ್ನ ಹಿಂಗೆ ಅಂತ ಇಟ್ಕೊಂಡಡಪ್ಪಯ್ಯ. ಅಲ್ಲ ನೋಡು, ಅವನ ಪಾಪ ಒಲೆಗೆ ಐತಿ, ನಿನ್ಗೆ ಗೈ ಬೇಡ್ಕೊಳೋ, ನೀನು ಯಾಕೋ ಬಂದಿದ್ಯಾ ನಮ್ಮ ಹೊಲ್ದಕ್ಕೆ ಅಂತ. ಏ ನಂಗೆ ಹೆಂಗೆ ಆಡ್ತಾರೆ.
ಜಂಬ ಐತ್ ಕಣಮ್ಮ ಅವ್ರಿಗೆ ಸರಿಯಾಗಿ. ಈಗ ನೀವು ಮಾಡೋದು ಬೇಡ, ನಾವು ಮಾಡೋದು ಬೇಡ ಅಂತನ್ರಿ ಅಷ್ಟೇನೆ. ಹ್ಞೂ, ಬಿಡಬೇಡ್ರಿ ನೀವು ಏನೇ ಅಂದ್ರೂ ಬಿಡಬಾರ್ದು. ಬಿಟ್ರೆ ಕೆಟ್ಟ ಸವಿತಮ್ಮ, ನೀನು ಬಿಡಬಾರ್ದು. ಯಾವುದೇ ಕಾರಣಕ್ಕೂ ನೀನು ಬಿಡಬೇಡ. ಅದು ಏನಾಗುತ್ತಾ ಆಗಲಿ, ನಾನಂತೂ ಬಿಡಲ್ಲ ಅನ್ಬೇಕು.
ಅದಕ್ಕೆ ನೋಡಿ ಹೂವಿನ ಗಿಡ ಎಲ್ಲ ಕಿತ್ತೆಸಿಯಾನ ಅಂತೇಳಿ ನಾನು ನನ್ನ ಮಕ್ಕಳು ಅಳ್ತಿದೀವಿ. ನಾನು ನಮ್ಮ ಅಯ್ಯಪ್ಪ ಎಲ್ಲ ಕಿತ್ತೆಸಿತಿ ಹೋಗಿ. ಹ್ಞೂ ಮತ್ತೆ ನುಣ್ಣು ಕಿತ್ತೆಸಿರಿ, ಯಾವತ್ತು ಬಿಡಬೇಡ್ರಿ. ಅಲ್ಲ ನಿಮ್ಮಮ್ಮ ಯಾತ ನನ್ನ ಅಂದ್ಲಂತಿ, ನಮ್ಮ ಪಾಪ ಹಂಗಂತಿದ್ದ. ಹ್ಞೂ, ನಿಮ್ಮಮ್ಮನೇ ಕಾರಣ ನನ್ನ ಗಂಡಸ ಎತ್ತಿ ಅಂತೇಳಿ ಏನೋ ಅಂದಂತೆ. ನಾನು ಹಂಗಂದೆ, ನಮ್ಮಪ್ಪಯ್ಯ ಸೆನಕ್ಕಿರೋದು ನೀನು ನೋಡ್ಕೊಂಬ್ಲಿಲ್ಲ ಸರಿಯಾಗಿ ಅಂತ ಹೇಳಿ ಹೇಳಿದ್ಕೆ ಅವರು ಆಸ್ಪತ್ರೆಗೆ ಇಕ್ಬೇಕಾಗುತ್ತೆ, ದುಡ್ಡು ಸ್ಯಾನೆ ಖರ್ಚಾಗುತ್ತೆ ಅಂತ ಅವರು ಹಿಂಗೆ ಮಾಡ್ದಾರು, ನಾನಲ್ಲ ಹಂಗೆ ಹಿಂಗೆ ಅಂತ ನಿಮ್ಮ ಮೇಲೆ ಹೇಳ್ತು. ಹ್ಞೂ, ನಿಮ್ಮ ಮ್ಯಾಗಳ ಇದಕ್ಕೆ ಹೇಳ್ತು. ನಾನು ಅದಕ್ಕೆ ನಮ್ಮ ದಡಪ್ಪ ದಡಮ್ಮಯ್ಯ ಏಟು ಒಳ್ಳೆಯರು, ಹಾಂ, ಅವ್ರಿಗಿರೋ ಬುದ್ಧಿ ನಿನ್ಗೈತಿ ಅಂತ ಸೆಂದಕ್ಕೆ ಬೈದಿದ್ದೀನಿ.
ಸೊ ನಾನು ಯೋಟನ ಆಗ್ಲಮ್ಮ, ನಡಿಯಮ್ಮ ಕರ್ಕೊಂಡು ಹೋಗೋಣ ಆಸ್ಪತ್ರೆಗೆ. ಇವಳು ಇಲ್ಲಿ ಇರಲಿ ತಿರಾನ, ಹಾಂ, ಮನ್ಯಾಗಿರ್ಲಿ, ನಡಿಯಮ್ಮ ಕೆಂಚಮ್ಮ ಹೋಗೋಣ. ಈಗ ಹೆಂಡ್ತಿ ಆದಳು ನೀನು ಇದ್ರೆ ವಾಸಿ. ಈಗ ಇವಳಿಗೆ ಈಗ ಯಾತನ ಆಗ್ಲೇಳು ಅನಿಸೆ ಅನ್ನಕ್ಕಿಲ್ಲ ಅಂದರೆ ಹಿಂಗೆ ನಾನು ಒಂದಿಟ್ಟು ಹೆಚ್ಚು ಕಮ್ಮಿ ಯಾತನ ಆತು ಅಂದರೆ ಇವಳಿನ್ನ ಯಾತನ ಮಾರ್ಗಡಿಗೆ ಪರ್ಗಡಿಗೆ ಹೋದ್ರೆ ಇವಳು ನೋಡ್ಕೊಂಬಳೆ ಹೊರ್ತು ಅವಳು ನಿಮ್ಮ ಅಮ್ಮ ಯಾವತ್ತೂ ನೋಡ್ಕೊಂಡಿಲ್ಲ ಕಣಮ್ಮ, ನೋಡ್ಕೊಂಡಿಲ್ಲ. ಅಯ್ಯೋ ಥೋ, ಮೂಗು ಮುಚ್ಕೊಂಬಳು ವಾಸನೆ ಅಂತ. ನೀನು ಸೆನಕ್ಕಿಲ್ದಂಗಾಗಿ ಒಂದು ವಾರ ಜ್ಞಾನ ಇಲ್ದಂಗಾಗಿತ್ತು. ಮೂಗು ಮುಚ್ಕೊಂಬಳು ನಿಮ್ಮ ಅಮ್ಮಯ್ಯ. ಅಯ್ಯಪ್ಪ ವಾಸನೆ ವಾಚನೆ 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 ಅಂತ ಮೂಗು ಮುಚ್ಕೆ ಬಿಡೋಳು ನಿಮ್ಮ ಅಮ್ಮಯ್ಯ. ನಮ್ಮಯ್ಯ ಮೀರತ್ ನೋಡ್ಕೊಂಡಿದ್ದಾಳೆ.
ನಾನು ಹೇಳ್ದೆ, ನಾನು ಬರೋಕ್ಕಾಗಲ್ಲಮ್ಮ, ಹೋಗು ನೀನು ಹೆಂಡ್ತಿ ಆದಳು ಕರ್ಕೊಂಡು ಯೋಟನ ಆಗ್ಲೇಳು ತೋರ್ಸುತ್ತೀಯಪ್ಪ ತೀರಾನ ಅಂತ ಹೇಳಿ ನಾನು ಗಿಣಿಗೆ ಹೇಳ್ದಂಗೆ ಹೇಳ್ದೆ. ಇಲ್ಲಪ್ಪ ಬೇಡ, ನಾನು ಹೋಗಲ್ಲ, ನನಗೆ ಆಸ್ಪತ್ರೆಗೆ ಇರೋಕ್ಕಾಗಲ್ಲ, ಆಸ್ಪತ್ರೆಗೆ ಇರಬೇಕಂದ್ರೆ ನನಗೆ ಆಗಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ ಅಂದ್ಲು. ನಿಮ್ಮ ಅಮ್ಮಯ್ಯ. ಅಯ್ಯೋ ನೀವಿನ್ನ ಸಣ್ಣರ್ ಪಾಪ, ಹೋಗು, ನಿಮ್ಗೆ ಗೊತ್ತಾಗ್ತಿರ್ಲಿಲ್ಲ ಇನ್ನು ನಾನು ಹುಡುಗರು ನೋಡ್ಕೊಂಡು ಮಂತಾಗಿರ್ತೀನಿ ಕಣಮ್ಮ, ಹೋಗು ಹೋಗು ಅಂತಂದರೆ ಹೋಗ್ಲಿಲ್ಲ. ಕೊನೆಗೆ ನಾನೇ ತಿರ್ಗಿ ಕರ್ಕೊಂಡೋದೆ, ನಾನು ಯಪ್ಪನೇ ಕರ್ಕೊಂಡೋಗಿ ಕೊನೆಗೆ ಒಂದು ವಾರ ಅಡ್ಮಿಟ್ ಮಾಡೀವಿ. ನೀವು ಒಂದೆರಡು ದಿನ ಮುಂಚೆಗೆ ಬರ್ಬೇಕಾಗಿತ್ತು ಅಂದ್ರೆ ಉಳಿಸ್ಕೊಡ್ತಿದ್ವಿ, ಒಂದೆರಡು ದಿನ ಮುಂಚೆಗೆ ಬರ್ಬೇಕಾಗಿತ್ತು ಅಂದರೆ ಏನು ಮಾಡ್ತೀಯ, ನಾವು ಯೋಟನ ಆಗ್ಲಾಳ ಒಂದು ಎಕರೆ ಹೊಲ ಆಗ್ಲಾಳ ಅಂತ ಹೇಳ್ತಿದ್ದು ನಾನು. ಒಳ್ಳೆ ಅನ್ಕಣಮ್ಮ ನಿಮ್ಮ ಅಪ್ಪ ದೇವ್ರಂತ, ನಿಮ್ಮ ಅಮ್ಮನೇ ಅಂತಾಳೆ ಪಾಪ. ಥೂ ಅಯ್ಯಪ್ಪ, ನಿಮ್ಮ ಅಪ್ಪ ಏನ ಅಂದರ್ ಭಯಕ್ಕೆ ಓಳಿ ಬೀಳ್ಬೇಕು. ಹ್ಞೂ ನನ್ನಂತೂ ಅಕ್ಕಮ್ಮ ಅಂತ ಅಂದಿಲ್ಲದ ಬಾಯಿ ತೆಗಿತಿರ್ಲಿಲ್ಲ ಅಂತ ಒಳ್ಳೆ ಮನುಷ್ಯ. ಹ್ಞೂ ನಾನು ಅದಕ್ಕೆ ಸರಿಯಾಗಿ ಅಂದೆ, ನೀನೇ ಮಾಡ್ದಾಳು ನೀನೇನೆ ನೋಡ್ಕೊಂಡಿಲ್ಲ ಅಂತ ಹೇಳಿ ನಾನು ಅದಕ್ಕೆ ಹೇಳ್ದೆ. ಹ್ಞೂ ನನಗೆಲ್ಲ ಗೊತ್ತೈತೆ ಅಂದು ಅದಕ್ಕೇನೆ ನಿಮ್ಮ ದೊಡ್ಡಮ್ಮೈ ಮಾಡಿದ್ದು ನನ್ಗೆ ಹೇಳಿ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗ್ ನೀ ಹಂಗೆ ಹಿಂಗೆ ಅಂತ ಆಡ್ತು. ನಾನು ಸುಮ್ಮನೆ ಅದೇ ಬಂದೆ.
ಅವ್ರು ಏನೋ ತಿಳ್ಕೊಬಿಟ್ಟವ್ರೆ, ಎಲ್ಲ ಕಿತ್ತೆಸ್ದಾಗ ಗೊತ್ತಾಗುತ್ತೆ. ಓ ಏನು ನಮ್ಮ ಅಮ್ಮಗೆ ಏನು ಅಧಿಕಾರ ಇಲ್ಲ ಅಂತ ತಿಳ್ಕೊಬಿಟ್ಟವ್ರೆ.
ವಯಸ್ಸಿ ಬಂದಿರೋ ಹುಡುಗರು ಇದ್ದಾವೆ, ಏನು ನೀನೇನು ಹೆದರಿಕೆ ಬೇಕಾಗಿಲ್ಲ, ಅವ್ರೇನಿಲ್ಲ. ಹಾಂ, ಸರಿಯಾಗಿ ಕಿತ್ತೆಸ್ತಾರೆ, ಹೋಗಿ ಕಿತ್ತೆಸಿ ಬಂದ್ರಲ್ಲ ಪಾಪ ಹೇಳ್ತೀನಿ, ಇಬ್ಬರಾಳ ಇದ್ರ ಗಂಡಾಳು. ಏನು ನೀವೇನು ಹೆದರಿಕೆ ಮಕ್ಕ ಹೋಗ್ಬೇಡ್ರಿ, ಗಂಡಾಳುಗಳು ನಿಕ್ಕೊಂಡು ನೀನು ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತೀಯ? ಓ ಸರಿಯಾಗಿ ಎಲ್ಲ ಕಿತ್ತಿ, ನೀನು ಮಾಡೋದು ಬೇಡ ನಾನು ಮಾಡೋದು ಬೇಡ, ಹಾಕು ಕೋರ್ಟ್ಗೆ ಅಂತ ಹೇಳು. ಹ್ಞೂ ಅಷ್ಟೇ, ಹಾಕು ಒಂದು 2 ದಿನ ಓಡಾಡಿ ಹೇಳ್ತೀನಿ. ಅದೆಲ್ಲ ನಾವು ರೇಟ್ಗೆ ಅವರೇ ಕೊಡ್ತಾರೆ, ಅವ್ಗೆ ಗೊತ್ತಾಗಲ್ಲ ಏನಿಲ್ಲವು. ಹ್ಞೂ ಅವ್ನಿಗೂ ಗೊತ್ತಾಗಲ್ಲ, ನಿಮ್ಮ ತಮ್ಗೆ ನಿಮ್ಮ ಅಮ್ಮಿಗೂ ಗೊತ್ತಾಗಲ್ಲ ಒಟ್ಟುನು. ಅವಳು ದೀಪಿಗೆ ಒಂದು ಈಟ, ಅವಳು ಒಂದು ಈಟ ಹಿಂಗೆ ನೆತ್ತಿ ಮ್ಯಾಗ ಜುಟ್ಟು ಹಾಕಿ ಹಿಂಗೆ ಅಲ್ಲಾಡ್ತಾಳೆ ಅಷ್ಟೇನೆ ಅವಳು. ಒಂದು 2 ದಿನ ಅಷ್ಟೇ, ಆಮೇಲೆ ಕೊಡ್ತೀವಿ ಅಂತಾರೆ. ಹ್ಞೂ ಈಗ ಸುಮ್ಮನೆ ಹಾಕ್ತೀವಿ ಅವಳು, ಓಡಾಡ್ತೀವಿ, ಅದು ಯೋಟನ ಆಗಲಿ ಅವಳು ಅಂತ ಒಂದು ಏನು ಅದೇನಾಗುತ್ತೆ ಆಗಲಿ ನೋಡಿ ಬಿಡೋಣ. ಹೋಗಿ ಕಿತ್ತಾಕ್ ಬರ್ರಿ ಹೇಳ್ತೀನಿ ನೋಡಿ, ನಿಂಗೆ ಹೂವಿನ ಗಿಡ ಎಲ್ಲ ಒಂದು ಬಿಡಬೇಡ್ರಿ. ಇವ್ ನಂಗೆ ಹೂವಿನ ಗಿಡ ಹಾಕ್ಕೊಂಡು ಅಲ್ಲಾಡಿ ಇವ್ ನಂಗೆ ಇದು ಮಾಡ್ತಾಳೆ ಮಂಗೆ ಹೂವಿನ ಗಿಡ ಹಾಕ್ಯವಳಿ. ಹ್ಞೂ ಇವ್ ನಂಗೆ ಮಾಡಿ ಅಡ್ರಾಕ್ತಾಳೆ ಮಂಗೆ. ಅಯ್ಯೋ ಅಂಗಡಿನೂ ಮಾಡ್ತಾಳೆ, ಏನು ಅತ್ಯಾಸೆ ತಾಯಿ ತಾಯಿ ತಾಯಿ, ಥೂ ಹುಟ್ಟು ಹಾಸಿ.
ಆಸೆ ಅಷ್ಟಿಷ್ಟಿಲ್ಲ ಬಿಡು ಅವಳಿಗೆ. ಅಪ್ಪ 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 ಭಾಳ ಆಸೆ. ಮುಂಚೆಗೆ ನಾನು ಹೇಳ್ದಂಗೆ ಕೇಳೋನು, ನಾನು ಯಾತನ ಹೇಳಿರಿ ಹಂಗೆ ಕೇಳೋನು. ಹ್ಞೂ ಇವ ಮದುವೆ ಆದಾಗಿಂದ ಬೋದ ಅವನು ಕೆಟ್ಟ ಮೆಟ್ಟಿಡ್ದ ನಮ್ಮ ಸಂತಪ್ಪ. ಅವನೊಂದಿಟ್ಟು ಪರವಾಗಿರಲಿಲ್ಲ, ಅವನು ಮೆಟ್ಟು ಮಿಟ್ಟಲಿ ಅಂತ ಬದುಕು ಮಾಡ್ತಾನೆ.
ಹೆಂಡ್ತಿ ಮಾತು ಕೇಳಿದ್ರೆ ಅವ್ನು ಹಾಳಾಗಿ ಹೋಗ್ತಾನೆ ಅಷ್ಟೇ. ಅಲ್ಲ, ಅಕ್ಕ ಎಂಬುದೊಂದು ಈಟ ಇಲ್ವೇ? ಅದು ಒಟ್ಟು ಏನು ಮಾಡ್ತಾನೆ ಬಿಡು, ಬೆಳ್ಕೊಂಡು ತಿನ್ಲಿ ಇವ್ರ ನನ್ನ ಅಂಬೋದೊಂದು ಈಟನೇ ಇಲ್ವೇ? ಅಯ್ಯೋ ದೇವ್ರೇ. ಯಾವ್ದನ ಕೆಲ್ಸ ಇದ್ರೆ ನಮ್ಮ ಹುಡ್ಗನ್ ಸುಮ್ಮ ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ದೀನಿ ನಾನು. ಯಾತನ ಪಾಪ ಮಾಡೋದೇನೋ ಇಲ್ಲಿ ಇವನು ಯಾತನ ಕ್ರಾಸ್ ಮಾಡೋಣ, ಏನಾನ ಕರ್ಬೂಜ ಕ್ರಾಸು, ಕಲ್ಲಂಗಡಿ ಕ್ರಾಸು, ಈ ಥರ ಏನಾದರೂ ಕ್ರಾಸ್ ಮಾಡೋಣ ಕಣಮ್ಮ ಅಂತ ಹೇಳಿದ್ದ. ನಾವೆಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ ಮಾಡೋಣ ಯಾತನ ಅಂತ ಹೇಳಿ. ನಮ್ಮ ಹುಡ್ಗನ ಬಿಡ ಮತ್ತೆ ನಿಮ್ಮನ್ನು ಬಿಟ್ಟು ಇನ್ನೇನು ಆಗ ನಾನು ಅಲ್ಲೇ ಇರಪ್ಪ ಬೆಂಗಳೂರ ದುಡ್ಕೊಂಡು ಒಂದೇ, ನಿಮ್ಮನ್ನು ಬಿಟ್ಟು ಇನ್ನೇನು ಆಗೋದು ಅಂತೇಳಿ ಇವಳು ಒಪ್ಪಲ್ಲ. ಹುಡುಗರು ನಮ್ಮ ಕಣ್ಣು ಮುಂದಿರ್ಬೇಕು, ನಮ್ಮ ಕಣ್ಣು ಮುಂದಿರ್ಬೇಕು ಅಂತಾಳೆ.
ನಮ್ಮ ಹುಡುಗರು ನನ್ನ ಕಣ್ಣು ಮುಂದೆ ಇದ್ರೇನೇನಿ, ನಮ್ಮ ಹುಡುಗರು ನನ್ನ ಕಣ್ಣು ಮುಂದೆ ಇಲ್ಲ ಅಂದ್ರೆ ನನಗೆ ಅಲೇನೆ ಒಂಥರ ಸಂಕಟ. ಹುಡುಗರು ಎತ್ತೋದ್ವ ಏನು ಮಾಡ್ಕೊಂಡ್ವ ಏನೋ ಎತ್ತ ಅಮ್ಮಂಗಾಗುತ್ತೆ. ಉಂಡ್ರು ಉಪವಾಸ ಇದ್ದಾರೆ. ನನಗೆ ನಮ್ಮ ಹುಡುಗರು ನನ್ನ ಕಣ್ಣು ಮುಂದೆ ಇರಬೇಕು. ನನಗೆ ಬೈಗಾಗತ್ತಿ ಕತ್ಲಾಗತ್ತಿ ನನ್ನ ಮಗ ಮನೆ ನನ್ನ ಮಕ್ಕಳು ನನ್ನ ಮನೆಗೆ ನೋಡಿರಿ ನನಗೆ ಅಷ್ಟು ನನಗೆ ಇದು. ಏನೋ ತಿಳ್ಕೊಬಿಟ್ಟವಳೆ. ಎಲ್ಲಾರ ತಗೋನು ತಮ್ಮಗೆ ಮದುವೆ ಮಾಡಬಾರ್ದು ಅಂತಿದ್ಲು. ತಮ್ಮನ ಆಸ್ತಿ ಬಾಸಾಕೊಂಡು ತಿನ್ಬೇಕು ಅಂತ ಇದ್ಲು. ತಮ್ಮನ ಆಸ್ತಿನ ಅಟ್ ಪಾಯ್ಸ್ಕೆಮಕ್ ಬಂದಿದ್ಲು ಇದ್ಲು ಅಂತ ಮದುವೆ ಆಗಿರೋದಕ್ಕೆ ಇವಾಗ ತಮ್ಮ ಒಟ್ಟುರಿ. ಯಾರನ್ನ ಒಬ್ರನ್ನ ಮದುವೆ ಆಗಿರೋದಕ್ಕೆ ತಮ್ಮನ ಮೇಲೆ ಇವಳಿಗೆ ಒಟ್ಕೂರಿ. ತಮ್ಮನ ಆಸ್ತಿ ಅಲ್ಲನ ಅಟ್ ಪಾಯ್ಸ್ಕೆಮನ, ತಮ್ಮನ ಆಸ್ತಿ ಅಲ್ಲನ ನಾವೆಲ್ಲ ತಕೋಬೇಕು ಅಂತ ಇದ್ನಂತಿ. ನೋಡು ಎಷ್ಟು ಮಟ್ಟಿಗಿರಬೇಡ, ಹೆಂಗೆ ಹೇಳ್ಕೊಂಬತ್ತಾರೆ ಎಲ್ಲರ ತಾವನು. ನಾನೇನು ಅವ್ರ ಆಸ್ತಿ ಕಾತ್ಕೊಂಡಿದ್ನೆ ನಮ್ಮಂಗೆ.
ಹಂಗ ಅಂದರ್ ಬಿಡು, ಅಂದ್ರ ಒಂದ್ಲೇಳು. ಹ್ಞೂ, ನಾನು ತಾಂತೀನಿ ಏನು ಅದ್ರಾಗೇನೈತಿ? ಓಹೋ, ಏನೋ ಏನು ಎದ್ರಸಕ್ ಬರ್ತಾರೇನ?
ಹ್ಞೂ, ನಾನು ಹೆದ್ರಿಕೆಮಲ್ ಬಿಡು. ನಾನು ಯಾಕೆ ಹೆದ್ರಿಕೆಂಬ್ತೀನಿ? ನಾನು ಹೆದ್ರಿಕೆಂಬೋದಿಲ್ಲ, ನಿಜ ನಾನು ಹೆದ್ರಿಕೆಂಬಲ್ಲ. ಅದೆಷ್ಟು ಜನ ಬರಲಿ ನೋಡು, ಅವಳು ಬೆಳೆಯಕ್ಕೆ ಬಿಡಲ್ಲ ನಾನು. ಹೂವಿನ ಗಿಡ ಎಲ್ಲ ನುಣ್ಣು ಕಿತ್ತಾಕ್ಬತ್ತೀವಿ ಹೋಗಿ. ನಾ ಏನೋ ತಿಳ್ಕೊಬಿಟ್ಟವಳು. ಇವತ್ತು ರಾತ್ರಿ ಹೂವಿನ ಗಿಡ ಒಂದು ಬಿಟ್ಟರೆ ಕೇಳು, ನಾನು ಬಿಡೋದಿಲ್ಲ, ಎಲ್ಲ ಕಿತ್ತಾಕ್ ಬರ್ತೀನಿ ನೋಡು. ಅದೇನು ಮಾಡ್ಬೇಕು ಅದನ್ನ ಮಾಡ್ತೀನಿ, ನನಗೆ ಗೊತ್ತೈತಿ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.